ಎಲ್ಲ ನನ್ನ ಯುವಕ ಮಿತ್ರರು, ನೀವು ನಮಗೆ ಈ ಯುವ ಕಾಂಗ್ರೆಸ್ಸಿನ ಚುನಾವಣೆಯಲ್ಲಿ ಸಕ್ರಿಯವಾಗಿ ನೀವು ಭಾಗವಹಿಸಿದ್ರಿ, ಆ ಮೆಂಬರ್ಶಿಪ್ ಮಾಡಿದ್ರಿ, ಆ ವೋಟಿಂಗ್ ಮಾಡಿದ್ರಿ ಅನ್ನೋದಕ್ಕೆ ಇಲ್ಲಿ ಈ ವೇದಿಕೆ ಭಾಗದಲ್ಲಿ ಮುಂಭಾಗದಲ್ಲಿರ್ತಕ್ಕಂಥ ಎರಡು ನನ್ನ ವೇದಿಕೆಗಳಲ್ಲಿ ನಮ್ಮ ಈ ಯುವ ನಾಯಕರು ಗುರುತಿಸ್ಕೊಳ್ಳಕ್ ಸಾಧ್ಯ ಆಗೈತಿ. ನಮ್ಮೆಲ್ಲ ತಂಡದ ಪರವಾಗಿ ಮೊದಲನೇದಾಗಿ ಎಲ್ಲ ನಮ್ಮ ಯುವಕ ಮಿತ್ರರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುವುದರ ಮುಖಾಂತರ, ವಿಶೇಷವಾಗಿ ವಿವೇಕಾನಂದ ಸಭಾಂಗಣ ಅಂತ ಬಂದಾಗ ಈ ಒಂದು ಸಭೆಯಲ್ಲಿ ಯುವ ಕಾಂಗ್ರೆಸ್ಸಿನ ಜಿಲ್ಲಾ ಯುವ ಕಾಂಗ್ರೆಸ್ಸಿನ ಸಂಯುಕ್ತ ಆಶ್ರಯದಲ್ಲಿ ನಡೆಯುವಂತ ಈ ಯುವ ಧ್ವನಿ ಅನ್ನುವಂಥ ಕಾರ್ಯಕ್ರಮ ನಾವೆಲ್ಲರೂ ಗಮನ ಇಟ್ಟು ಕೇಳಬೇಕು. ವಿವೇಕಾನಂದರು ಒಂದ್ ಮಾತು ಹೇಳಿದ್ರು, ಈ ದೇಶದ ಶಕ್ತಿ ಯುವ ಶಕ್ತಿ ಅನ್ನುವ ಒಂದು ಮಾತು ವಿವೇಕಾನಂದರು ಏನ್ ಹೇಳಿದ್ರು, ಅವ್ರು ನಾವು ಅದನ್ನೆಲ್ಲವೂ ವಿಶೇಷವಾಗಿ ಯುವ ಸಂಘಟಕರು ನಾವು ಅದನ್ನ ನೆನಪಿಟ್ಕೊಳ್ಳುವ ಮುಖಾಂತರ ಯುವ ಕಾಂಗ್ರೆಸ್ ಚುನಾವಣೆ ಮುಖಾಂತರ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ನನ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ನಾವೆಲ್ಲರೂ ಈ ಸಂಘಟನೆಯ ಬಲ, ವಿಶೇಷವಾಗಿ ಯುವ ಕಾಂಗ್ರೆಸ್ಸಿನ ಸಂಘಟನೆ ಅಂತ ಬಂದಾಗ ನಾವು ಕೇವಲ ಭಾಷಣದ ಮುಖಾಂತರ ಇರ್ಬೋದು, ಕಾರ್ಯಕ್ರಮದ ಮುಖಾಂತರ ಇರ್ಬೋದು, ಅಷ್ಟೇ ಮಾಡಿದ್ರೆ ಸಾಧ್ಯ ಆಗಂಗಿಲ್ಲ. ನಮ್ಮ ಈ ಸಂಘಟನೆ ಗದಗ ಜಿಲ್ಲೆಯ ಪ್ರತಿಯೊಂದು ಹಳ್ಳಿಗಳಲ್ಲಿ, ಪ್ರತಿಯೊಂದು ಮನೆಗಳಿಗೆ ಹೋಗಿ ನಾವು ಸಂಘಟನೆ ಮಾಡುವಂತವ್ರು ಆಗ್ಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ನೀವೆಲ್ಲರೂ ಅದಕ್ಕೆ ಸಾಥ್ ಕೊಡ್ತೀರಿ, ನಿಮ್ಮ ಸಹಕಾರ ಇರುತ್ತೆ ಅನ್ನುವಂತ ಆ ಮಾತನ್ನ ವಿಶ್ವಾಸಕ್ಕೆ ತಗೊಂಡು ಈ ಕಾರ್ಯಕ್ರಮವನ್ನ ಆಯೋಜಿಸಿದ್ದೇವೆ. ವಿವೇಕಾನಂದರ ಮಾತಿರ್ಬೋದು, ಬಿ.ಆರ್. ಅಂಬೇಡ್ಕರ್ ಅವರಿರ್ಬೋದು, ಗಾಂಧೀಜಿಯವರಿರ್ಬೋದು, ನೆಹರು ಅವರಿರ್ಬೋದು, ಇವೆಲ್ಲರ ಉಲ್ಲೇಖಗಳೇನದಾವು ಈ ಒಂದು ಸಭಾಂಗಣದಲ್ಲಿ ನಾವು ಅದನ್ನ ತೋರಿಸಿದ್ದೇವೆ. ಗಾಂಧೀಜಿಯವರು ಒಂದ್ ಮಾತು ಹೇಳ್ತಾರ, ಸ್ವತಂತ್ರ ಚಳುವಳಿಯ ಸಂದರ್ಭದಲ್ಲಿ ಗಾಂಧೀಜಿಯವರು ಒಂದ್ ಮಾತು ಹೇಳ್ತಾರ, "Politics without principles is a social sin" ಅಂತಂದ್ ಗಾಂಧೀಜಿಯವರು ಆ ಸ್ವತಂತ್ರದ ಚಳುವಳಿ ಸಂದರ್ಭದಲ್ಲಿ ಹೇಳ್ತಾರ. ಆ ಗಾಂಧೀಜಿಯವ್ರ ಮಾತೇನಿತ್ತು, ಈಗ ಆ ಒಂದು ಗಾಂಧೀಜಿಯವರ ಮಾತು, ಗಾಂಧೀಜಿಯವರ ತತ್ವ, ಗಾಂಧೀಜಿಯವರ ಆದರ್ಶಗಳು ಯಾವ್ದಾದ್ರೂ ಪಕ್ಷ ಅದನ್ನ ಸ್ವತಂತ್ರ ಚಳುವಳಿಯ ಸಂದರ್ಭದಲ್ಲಿ ಇಟ್ಕೊಂಡು ಇಲ್ಲಿ ತನಕ ಯಾವ್ದಾದ್ರೂ ಪಕ್ಷ ಅದನ್ನ ನಡ್ಕೊಂಡು ಬಂದಿದೆ ಅಂತಂದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ ಅನ್ನೋದು ಯಾರು ನೆನಪಾರಬಾರ್ದು.
ನಮ್ಮ ಪಕ್ಷ ಎಲ್ಲ ಸಮಾಜದವರನ್ನ, ಎಲ್ಲ ಧರ್ಮದವರನ್ನ ಒಗ್ಗೂಡಿಸ್ಕೊಂಡು ಸಂಘಟನೆ ಮುಖಾಂತರ ಆ ಸೇವಾ ಮನೋಭಾವನೆಯನ್ನ ಮುಂದಿಟ್ಕೊಂಡು ಕೆಲಸ ಮಾಡಬೇಕು ಅನ್ನುವಂಥ ಪಕ್ಷ ನಮ್ಮ ಪಕ್ಷ. ನಮ್ಮ ರಾಜಕೀಯ ನಿಲುವುಗಳು ಸೇವಾ ಮನೋಭಾವನೆಯ ಅಡಿಪಾಯಿ ಮೇಲೆ ನಿಂತಿರ್ತಕ್ಕಂಥ ನಿಲುವುಗಳು. ನಮ್ಮ ರಾಜಕಾರಣಿಯ ರಾಜಕೀಯ ವಿಷಯಗಳು ಯಾರಿಗೆ ಕಷ್ಟ ಅಂತ ಬರ್ತೈತಿ, ಯಾರಿಗೆ ಎಕ್ಸ್ಪ್ಲಾಯ್ಟ್ ಮಾಡ್ತಿರ್ತಾರ, ಶೋಷಣೆಗೆ ಒಳಗಾಗಿರ್ತಕ್ಕಂಥ ಸಮುದಾಯಗಳಿರ್ಬೋದು, ಹಿಂದುಳಿದವ್ರು ಇರ್ಬೋದು, ಅವರೆಲ್ಲರ ಧ್ವನಿಯನ್ನ ಮಾತಿನ ಮುಖಾಂತರ ಅದನ್ನ ಕೇಳಿ ಅವರು ಏನು ನಿರೀಕ್ಷೆ ಇಟ್ಟಿರ್ತಾರ ಅದ್ರ ತಕ್ಕಂತ ರಾಜಕೀಯ ವಿಷಯಗಳನ್ನ ಮುಂದಿಟ್ಕೊಂಡು ಮಾಡುವಂತ ರಾಜಕಾರಣದ ರಾಜಕೀಯ ಪಕ್ಷ ನಮ್ಮ ಈ ಕಾಂಗ್ರೆಸ್ ಪಕ್ಷ. ನಾನು ಎಲ್ಲ ನನ್ನ ಯುವಕ ಮಿತ್ರರಲ್ಲಿ ಕಳಕಳಿಯ ಮನವಿ ಮಾಡ್ತೀನಿ. ಈ ಸಭಾಂಗಣ ಇಷ್ಟು ಅದ್ದೂರಿಯಾಗಿ ಅಲಂಕಾರ ಆಗಿದೆ ಅಂದ್ರೆ ವಿಶೇಷವಾಗಿ ನಮ್ಮ ಹಿರಿಯರ ಮಾರ್ಗದರ್ಶನ ಇರ್ಲಿಕ್ಕಂದ್ರೆ ಇದು ಸಾಧ್ಯ ಆಗಂಗಿಲ್ಲ ಅನ್ನೋ ಒಂದು ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ನಾನು ಯುವ ಕಾಂಗ್ರೆಸ್ಸಿನ ಜಿಲ್ಲಾ ಅಧ್ಯಕ್ಷನಾಗಿ ಒಂದು ನಿಮ್ಗೆಲ್ಲರಿಗೂ ಮಾತು ಕೊಡ್ತೀನಿ. ಇವತ್ತಿನ ಈ ವೇದಿಕೆ ಮುಖಾಂತರ ನಿಮಗೊಂದು ಮಾತು ಕೊಡ್ತೀನಿ. ಯಾರ್ಯಾರು ನೀವು ಕೆಲಸ ತಗೊಂಡ್ಬರ್ತೀರಿ, ಯಾರ್ಯಾರು ನೀವು ಕೆಲಸ ಅಂತಂದು ತಗೊಂಡ್ಬರ್ತೀರಿ, ಸಮಸ್ಯೆ ಅಂತಂದು ತಗೊಂಡ್ಬರ್ತೀರಿ, ಏನಾದ್ರೂ ಒಂದು ವಿಷಯ ಅಂತಂದು ತಗೊಂಡ್ಬರ್ತೀರಿ, ನಾನು ಆಡಂಬರದ ಮಾತು ಹೇಳಕ್ ಹೋಗಂಗಿಲ್ಲ. ನೀವು ತಗೊಂಬರ್ರಿ, ನೀವು ತಗೊಂಬಂದಿದ್ದೆಲ್ಲ ಮಾಡ್ಕೊಡ್ತೀವಿ ಅಂತಂದು ಆಡಂಬರದ ಮಾತು ಹೇಳಕ್ ಹೋಗಂಗಿಲ್ಲ. ಯಾರು ನೀವು ಯುವ ಸಂಘಟಕರು ಕೆಲಸ ಅಂತಂದು ತಗೊಂಡ್ಬರ್ತೀರಿ, ಇನ್ನೊಬ್ಬರ ಸಮಸ್ಯೆ ಅಂತಂದು ತಗೊಂಬರ್ತೀರಿ, ಆ ಸಮಸ್ಯೆಗೆ ಪರಿಹಾರ ಕೊಡ್ರಿ ಅಂತಂದ ನೀವು ಏನು ಮನವಿ ಮುಖಾಂತರ ತಗೊಂಡ್ಬರ್ತೀರಿ, ನಿಮಗೆ ಅತ್ಯಂತ ಗೌರವಯುತ ನಡ್ಕೊಂಡು ಆ ಎಲ್ಲ ಪ್ರಯತ್ನದ ಮೂಲಕ, ಆ ಪ್ರಕ್ರಿಯೆದ ಮೂಲಕ ಅದನ್ನ ಈಡೇರಿಸುವಂತ ಜವಾಬ್ದಾರಿ ತಗೊಳ್ಳುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಈ ಒಂದು ವೇದಿಕೆ ಮುಖಾಂತರ ಒಂದು ಸಣ್ಣ ಘಟನೆ ನಿಮ್ಗೆಲ್ಲರಿಗೂ ಹೇಳೋದಕ್ಕೆ ಬಯಸ್ತೀನಿ. ಈ ಘಟನೆ ಯಾಕೆ ಹೇಳ್ತೀನಿ ಅಂದ್ರ, ನಾವು ನಮ್ಮ ಯುವ ಸಂಘಟನೆಯ ಮೂಲಕ ಹೆಚ್ಚಿನ ಸೇವಾ ಕಾರ್ಯಕರ್ತರನ್ನ ಹುಟ್ಟುಹಾಕುವಂತ ನಿಲುವು ನಮ್ಮ ಯುವ ಕಾಂಗ್ರೆಸ್ ಏನಾಗಿದೆ ಅದನ್ನ ನೆನಪದಲ್ಲಿಟ್ಕೊಂಡು ಈ ಘಟನೆಯನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ. ಇದೇ ನಮ್ಮ 2023-24ರ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಅಂತೂರ್ ಗ್ರಾಮಕ್ಕೆ ಹೋಗಿದ್ದೆ ನಾನು. ಆ ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ಒಬ್ಬ ಅಮ್ಮ ಕಟ್ಟಿ ಕುಂತಿದ್ಲು. ಅಮ್ಮ ನನ್ನ ಒಬ್ಬ ಯುವ ಮಿತ್ರ, 19-20 ವರ್ಷ ಇರ್ಬೋದು ಅವನಿಗೆ. ಅವ ಕರ್ಕೊಂಡು ಹೋಗಿ ಅಮ್ಮಗ್ ಪರಿಚಯ ಮಾಡಿಸ್ಕೊಟ್ಟ. ಅಮ್ಮ ಗೌಡ್ರ ಮಗ ಬಂದ ನೋಡ್ಬೆ ಅಂತಂದ ಪರಿಚಯ ಮಾಡಿಸ್ಕೊಡ್ಲು. ಅಮ್ಮ ನಮ್ಮ ಈ ಸೇವಾ ತಂಡದ ಮೂಲಕ ನಾವು ಏನು ಕಣ್ಣಿನ ತಪಾಸಣೆದ ಮೂಲಕ ಕಣ್ಣಿನ ಚಿಕಿತ್ಸೆಯನ್ನ ಏನ್ ಕೊಡ್ಸಿದ್ವಿ, ಆ ಕ್ಯಾಟ್ರಾಕ್ಟ್ ಸರ್ಜರಿ ಆಗಿತ್ತು ಅಮ್ಮಗ. ಅಮ್ಮ ನನ್ನನ್ನು ಕೇಳಿದ್ರು, ಆರಾಮದಿ ಏನಪ್ಪಾ ಅಂತಂದು ಅಷ್ಟೇ ಕೇಳಿದ್ರು. ಕೇಳಿ ಅದಾದ್ಮೇಲೆ ಅಮ್ಮ ಏನಂದ್ಲಂದ್ರ, ಆ ಹುಡುಗನ್ ಕೈ ಎಳ್ದ ಆ ಹುಡುಗನ್ ಕೈ ಹಿಡಿದ್, ಈ ಹುಡುಗ ನನ್ನ ಕಣ್ಣು ಆಪರೇಷನ್ ಮಾಡ್ಸ ನೋಡಪ್ಪ ಅಂತಂದ್ಲು. ಅಮ್ಮಗ ಪೂರ್ಣ ಮಾಹಿತಿ ಇತ್ತು. HK Patil ಸೇವಾ ತಂಡದ ಮೂಲಕ, RMS society ಮೂಲಕ KH ಪಾಟೀಲ್ರ ಆಸ್ಪತ್ರೆಯಲ್ಲಿ ಅಮ್ಮನ್ ಕ್ಯಾಟ್ರಾಕ್ಟ್ ಆಪರೇಷನ್ ಆಗೈತಿ ಅಂತಂದು ಅಮ್ಮಗ್ ಪೂರ್ಣ ಮಾಹಿತಿ ಇದ್ರು. ಅಮ್ಮ HK Patil ಸಾಹೇಬ್ರನ್ನಾತು, DR Patil ಸಾಹೇಬ್ರನ್ನಾತು ನೆನಪು ಮಾಡ್ಲಿಲ್ಲ. ಆ ಹುಡುಗನ್ನ ನೆನಪು ಮಾಡ್ಕೊಂಡು ಈ ಯುವಕ ಕಣ್ಣಿನ ಆಪರೇಷನ್ ಮಾಡಿಸಿದ ಅಂತಂದು ಹೇಳಿದ್ರು. ಈ ಸೇವಾ ಮನೋಭಾವನೆಯ ಬಲ ಏನೈತಿ ಅದು ಇನ್ನ ಬಲಿಷ್ಠ ಆಗ್ಬೇಕು ಅಂದ್ರೆ ಎಲ್ಲ ನನ್ನ ಯುವ ಸಂಘಟಕರಲ್ಲಿ ಅತ್ಯಂತ ಕಳಕಳಿಯ ಮನವಿ ಮಾಡ್ತೀನಿ. ನೀವೆಲ್ಲರೂ ರಾಜಕೀಯ ವಿಷಯಗಳನ್ನ ಮುಂದಿಟ್ಕೊಂಡು, ರಾಜಕೀಯ ನಿಲುವುಗಳನ್ನ ಮುಂದಿಟ್ಕೊಂಡು ಆ ಸಂಘಟನೆ ಮೂಲಕ ನಾವು ಎಲ್ಲ ಯುವಕ ಮಿತ್ರರು ಹೆಚ್ಚಿನ ರೀತಿಯ ಆ ಸೇವಾ ಮಾಡುವಂತ ಕಾರ್ಯಕ್ಕೆ ನಾವೆಲ್ಲರೂ ಸಾಮೂಹಿಕವಾಗಿ ಕೈ ಜೋಡಿಸ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಮುಖಾಂತರ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಹಿರಿಯ ನಾಯಕರಿಗೆ ನಿಮ್ಮ ಪರವಾಗಿ ಆ ಮಾತು ಕೊಡ್ತೀನಿ. ನೀವೆಲ್ಲರೂ ಆ ತಕ್ಕನಾಗಿ ನೀವು ನಡ್ಕೊಂತೀರಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಸಮಯದ ಅಭಾವ ಹಾಗೂ ಹಲವಾರು ನಮ್ಮ ಹಿರಿಯ ಮುಖಂಡರು ಪಕ್ಷದ ಬಗ್ಗೆ, ನಮ್ಮ ನಿಲುವುಗಳ ಬಗ್ಗೆ, ಸೈದ್ಧಾಂತಿಕ ವಿಚಾರಗಳ ಬಗ್ಗೆ ವಿಶೇಷ ಮಾರ್ಗದರ್ಶನ ಮಾಡುವಂತ ಆ ಸಮಯ ಸಂದರ್ಭ ಈ ಒಂದು ವೇದಿಕೆ ನಾವು ಎಲ್ಲ ವಿಶೇಷವಾಗಿ ಯುವಕರು ಅತ್ಯಂತ ಅತ್ಯಂತ ಹುರುಪ್ನಿಂದ ಉತ್ಸಾಹಕರಾಗಿ ಆ ಒಂದು ಸಂದರ್ಭಕ್ಕೆ ಕಾಯ್ತಾ ಇದ್ದೀವಿ. ಹೆಚ್ಚಿನ ಸಮಯ ತಗೊಳ್ಳದೆ ನೀವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟು ಅದ್ಧೂರಿಯಾಗಿ ಈ ಕಾರ್ಯಕ್ರಮದ ಯಶಸ್ವಿಗೆ ನೀವೆಲ್ಲರೂ ಪಾತ್ರದಾರರಾಗಿದ್ದಕ್ಕೆ ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಎಲ್ರಿಗೂ ನಮಸ್ಕಾರ.